ಸ್ನೇಹಿತರೆ ನಮಸ್ಕಾರ. ಮೋದಿ ಸರ್ಕಾರದಿಂದ PM Kisan ಯೋಜನೆಯ ಫಲಾನುಭವಿಗಳಿಗೆ, ಅಂದರೆ ರೈತರ ಒಂದು ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಸೊ ಬಹಳ ದಿನದಿಂದನೇ ಕಾಯ್ತಾ ಇದ್ದಾರೆ, PM Kisan 22ನೇ ಕಂತಿನ ಹಣ ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ, ಡೇಟ್ ಯಾವಾಗ ಫಿಕ್ಸ್ ಮಾಡ್ತಾರೆ, ಇದೆಲ್ಲದಕ್ಕೂ ಕೂಡ ಕಾಯ್ತಾ ಇದ್ರು. ಕೊನೆಯದಾಗಿ ಇದಕ್ಕೆ ಒಂದು ಪರಿಹಾರ ಸಿಕ್ಕಂತಾಗಿದೆ. ಆದರೆ ಇಲ್ಲಿ ಮುಖ್ಯವಾಗಿ ನೀವು ಡೇಟ್ ತಿಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಡೇಟ್ ನಿಮಗೆ ಗೊತ್ತಾಗೇ ಆಗುತ್ತೆ, ಬಿಡುಗಡೆ ಕೂಡ ಆಗುತ್ತೆ. ಆದರೆ ಬಿಡುಗಡೆ ಆದ ಬಳಿಕ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬರೋತೋ ಇಲ್ವೋ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಕೇಳಿ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತಿ ಅವಶ್ಯಕ. ನಾನು ಯಾಕೆ ಸ್ಟಾರ್ಟಿಂಗ್ನಲ್ಲಿ ಇದರ ಬಗ್ಗೆ ಹೇಳಿದ್ನಂದರೆ, ಸೊ ಬಹಳಷ್ಟು ಜನ ಏನು ಮಾಡ್ತೀರಿ, ಇದನ್ನು ಸಾಮಾನ್ಯವಾಗಿ ತೆಗೆದುಕೊಳ್ತೀರಿ. ಆದರೆ ಈ ಪಹಣಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ನಿಮ್ಮ ಆಸ್ತಿ ಪಾಸ್ತಿಗಳೇ ಇದರ ಆಧಾರದ ಮೇಲೆ ನಿಂತ್ಕೊಂಡಿದೆ. ಯಾಕಂದರೆ ಬಹಳಷ್ಟು ಜನರ ಹೊಲ ಗದ್ದೆಗಳು ಕಳ್ಕೊಂಡಿರ್ತಕ್ಕಂತಹ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ಸಿಗ್ತಾ ಇದ್ದಾವೆ. ಸೊ ನಮ್ಮ ರಾಜ್ಯಕ್ಕೆ ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡವರು ಕೂಡ ಹೇಳಿದ್ರು, ಯಾಕಂದರೆ ಬಹಳಷ್ಟು ಈ ರೀತಿ ಪ್ರಕರಣಗಳು ಸಿಗ್ತಾ ಇದ್ದಾವೆ, ದಾಖಲೆ ಆಗ್ತಾ ಇದ್ದಾವೆ. ಅನೇಕ ರೈತರು ತಮ್ಮ ಹೊಲಗದ್ದೆಗಳನ್ನು ಕಳ್ಕೊಂಡು ತಾವೇ ಕೋರ್ಟು ಕಚೇರಿ ಅಂತ ಅಲದಾಡಿ ತಾವೇ ದುಡ್ಡನ್ನು ಸುರಿಸಿ ಆ ಹೊಲಗದ್ದೆಗಳು ಓಕೆ ನಿಮ್ಮ ಹೆಸರಿನಲ್ಲಿ ವಾಪಸ್ ಸಿಗತ್ತೆ, ಆದರೆ ನೀವು ಕಳ್ಕೊಂಡಿರ್ತಕ್ಕಂತಹ ಸಮಯ ದುಡ್ಡು ಸಿಗತ್ತಾ ಇಲ್ವಲ್ಲ. ಹಾಗಾಗಿ ನಿಮ್ಮ ಆಸ್ತಿಪಾಸ್ತಿಗಳು ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ದೆ ಆದರೆ ಈ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ. ಹಾಗಾದರೆ ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ? ಆ ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, PM Kisan ಯೋಜನೆ, ಇನ್ನಿತರ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನು ಪಡ್ಕೊಳ್ಬೇಕಂದ್ರೆ ಈ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತ್ಯವಶ್ಯಕ ಆಗಿದೆ. ಸೊ ಇದನ್ನು ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ ಅಂತ ಈಗಲೇ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಆಧಾರ್ ಕಾರ್ಡು, ಒಂದು ಪಹಣಿ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ, ಅವುಗಳನ್ನು ನೀವು ತೆಗೆದುಕೊಂಡು ಏನು ಮಾಡಬೇಕು, ಮೊಬೈಲ್ ಸಂಖ್ಯೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು ಸ್ನೇಹಿತರೆ. ಸೊ ಇವುಗಳನ್ನು ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋಗಿ, ಗ್ರಾಮ ಪಂಚಾಯಿತಿಗಳಿಗೆ ಹೋಗಿದ್ದೆ ಆದರೆ ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ. ಸೊ ಅವರು ಈ ಒಂದು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿ ಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ಇದನ್ನು ನೀವು ತಪ್ಪದೇ ಮಾಡಿದ್ದೆ ಆದರೆ ನಿಮ್ಮ ಒಂದು ಹೊಲ ಗದ್ದೆಗಳು ಕೂಡ ನಿಮ್ಮ ಹೆಸರಲ್ಲೇ ಉಳಿಯುತ್ತೆ, ಪ್ರೊಟೆಕ್ಟ್ನಲ್ಲಿ ಇರುತ್ತೆ, ಇನ್ಯಾರೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಈ ರೀತಿ ಉದಾಹರಣೆಗಳನ್ನು ನಾವು ಬಹಳಷ್ಟು ಜನರನ್ನು ನೋಡಿದ್ದೀವಿ. ಯಾಕಂದರೆ ರೈತರು ಪಾಪ ತಮ್ಮ ಹೊಲ ಗದ್ದೆಗಳನ್ನು ತಾವೇ ಕಳ್ಕೊಂಡು ಅಲದಾಡೋದನ್ನು, ಕೋರ್ಟ್ ಕಚೇರಿ ಅಲದಾಡೋದ್ರು ಸಹಿತ ಅವರ ಹೆಸರಲ್ಲಿ ಆಗದೇ ಇರುವಂಥದ್ದು, ದುಡ್ಡನ್ನು ಸಾಕಷ್ಟು ಸುರಿಸಿದ್ರು ಸಹಿತ ಅವರ ಹೆಸರಲ್ಲಿ ಆಗದೇ ಇರುವಂಥದ್ದನ್ನು ನಾವು ಕಂಡಿದ್ದೀವಿ. ಹಾಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಸೊ ಇನ್ನು ನೀವು ಈ PM Kisan ಯೋಜನೆಯ ಒಂದು ಡೀಟೇಲ್ಸನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. PM Kisan ಯೋಜನೆಯಲ್ಲಿ 4,000ಕ್ಕೆ ಏರಿಕೆ ಆಗ್ತಾ ಇದೆ, ಅದು ಇದು ಅಂತ ಸಾಕಷ್ಟು ನೀವು ಬೋಗಳನ್ನು ಕೇಳಿರ್ತೀರಿ. ನಮ್ಮ ಒಂದು ಚಾನಲಲ್ಲಿ ಕೂಡ ನಾವು ಹೇಳಿದ್ವಿ, 4,000ಕ್ಕೆ ಏರಿಕೆ ಆಗ್ತಾ ಇದೆ ಅಂತಲ್ಲ, 4,000ಕ್ಕೆ ಏರಿಕೆ ಆಗ್ತಾ ಇಲ್ಲ. ಏರಿಕೆ ಆಗ್ತಾ ಇದ್ರು ಅದು ನಮ್ಮ ರಾಜ್ಯದಲ್ಲಿ ಅಲ್ಲ, ಬಿಹಾರ ರಾಜ್ಯದಲ್ಲಿ ಅಂತ ನಾನು ಹೇಳಿದ್ದೆ. ಯಾಕಂದರೆ ಬಿಹಾರದಲ್ಲಿ ಚುನಾವಣೆ ನಡೆದಿತ್ತು. ಒಂದು ಸಿಂಪಲ್ ಆಗಿ ಹೇಳ್ತೀನಿ ನಾನು ರಿಪೀಟ್ ಆಗಿ, ಯಾಕಂದರೆ ಈಗಾಗಲೇ ಒಂದೆರಡು ವಿಡಿಯೋಸ್ಗಳಲ್ಲಿ ತಿಳಿಸಿದ್ದೀನಿ, ಅದನ್ನೇ ಮತ್ತೆ ರಿಪೀಟ್ ಮಾಡೋದು ಬೇಡ, ನೀವು ಕೂಡ ಬೇಸರಿಸ್ತೀರಿ.
ಇನ್ನು ಬಿಹಾರ ರಾಜ್ಯದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬಂದಿರಲಿಲ್ಲ, ಯಾಕಂದರೆ ಚುನಾವಣೆ ನಡೀತಾ ಇತ್ತು. ಚುನಾವಣೆಗಿಂತ ಮುಂಚಿತವಾಗಿ ನಮ್ಮಲ್ಲಿ ಹೇಗೆ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ರು, ನಾವು ಅಧಿಕಾರಕ್ಕೆ ಬಂದಿದ್ದೆ ಆದರೆ ನಿಮಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತೀವಿ, ಅಕ್ಕಿ 10 kg ಕೊಡ್ತೀವಿ, ಗೃಹಲಕ್ಷ್ಮಿ 2000 ಕೊಡ್ತೀವಿ, ಗೃಹಜ್ಯೋತಿ ಕೊಡ್ತೀವಿ, ಶಕ್ತಿ ಯೋಜನೆ ಕೊಡ್ತೀವಿ, ಯುವನಿಧಿ ಕೊಡ್ತೀವಿ. ಅದರಲ್ಲಿ ಎಷ್ಟು ಕೊಡ್ತಾ ಇದ್ದಾರೋ ಕೊಡ್ತಾ ಇಲ್ವೋ ಅದು ನಿಮಗೆ ಗೊತ್ತಿದೆ, ನನ್ನನ್ನು ಹೇಳಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಸೊ ಇನ್ನು ಬಿಹಾರದಲ್ಲಿ ಕೂಡ ಇದೇ ರೀತಿ ಘೋಷಣೆ ಮಾಡ್ತಾರೆ. ಯಾವ ರೀತಿಯಾಗಿ ಅಂದರೆ, ಗ್ಯಾರಂಟಿಯಾಗಿ PM Kisan ಯೋಜನೆ 2000 ಜಮಾ ಆಗ್ತಾ ಇದೆ ಅಲ್ಲ, ಅದನ್ನು 4000ಕ್ಕೆ ಏರಿಕೆ ಮಾಡ್ತೀವಿ ಅಂತ ಹೇಳುತ್ತೆ ಕೇಂದ್ರ ಸರ್ಕಾರ ಅಲ್ಲ ಸ್ನೇಹಿತರೆ, ರಾಜ್ಯ ಸರ್ಕಾರ, ಅಲ್ಲಿರ್ತಕ್ಕಂತಹ NDA ಸರ್ಕಾರ. PM Kisan ಕೇಂದ್ರದಿಂದ 2000ನೇ ಎಲ್ಲ ರಾಜ್ಯಗಳಿಗೆ ಜಮಾ ಆಗತ್ತೆ. ಆದರೆ ಅಲ್ಲಿಯ ರಾಜ್ಯ ಸರ್ಕಾರ ಅದರ ಜೊತೆಗೆ ಕೈ ಜೋಡಿಸಿ ಇನ್ನೂ 2000 ಹೆಚ್ಚಾಗಿ ನಾವು ಜಮಾ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸೊ ಹೀಗಾಗಿ ಅಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಇದೇ ಕಾರಣಕ್ಕಾಗಿ ಬರುತ್ತೆ ಅಂತ ಹೇಳಿಲ್ಲ. ಸೊ ಅದಕ್ಕೆ ಒಂದು ಕೆಲಸ ಮಾಡಿರಬಹುದು, ಅಭಿವೃದ್ಧಿ ಕಾರ್ಯ ಮಾಡಿರಬಹುದು. ಹೀಗಾಗಿ ಅಲ್ಲಿ ಆ ಜನರು ಅವರನ್ನು ಆಯ್ಕೆ ಮಾಡಿದ್ದಾರೆ. ಅಲ್ಲಿ ಈಗ 19ನೇ ಕಂತಿನಲ್ಲಿ ಕೂಡ ನವೆಂಬರ್ 19ನೇ ತಾರೀಕು 21ನೇ ಕಂತಿನ ಹಣದಲ್ಲಿ ಕೂಡ 4000 ಪಡ್ಕೊಂಡಿದ್ದಾರೆ. ಸೊ ಈಗ ಕೂಡ 22ನೇ ಕಂತಿನಲ್ಲಿ 4000 ಪಡ್ಕೊಳ್ತಾರೆ. ನಮ್ಮ ರಾಜ್ಯದಲ್ಲಿ 2000ನೇ, ಉಳಿದಂತಹ ರಾಜ್ಯದಲ್ಲಿ ಕೂಡ 2000ನೇ, ಬಿಹಾರದಲ್ಲಿಯೂ ಕೂಡ ಕೇಂದ್ರದಿಂದ 2000ನೇ. ಆದರೆ ಅಲ್ಲಿಂದ ರಾಜ್ಯ ಸರ್ಕಾರ 2000 ಪ್ಲಸ್ ಮಾಡಿ ಜಮಾ ಮಾಡುತ್ತೆ. ಸೊ ಅದು ಲಿಮಿಟ್ ಆಗಿ ಕೊಡ್ತಾ ಇದೆ, ಹೀಗಾಗಿ ಅದಕ್ಕೆ ಹೊಡೆತ ಬೀಳೋದಿಲ್ಲ. ನಮ್ಮ ರಾಜ್ಯದಲ್ಲಿ ಕೂಡ ಕೊಡ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳನ್ನು. ಇಲ್ಲಿ 4-5 ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿರುವಂತಹ ಕಾರಣಕ್ಕಾಗಿಯೇ ಆರ್ಥಿಕ ಹೊರೆ ಬಿದ್ದುಬಿಟ್ಟಿದೆ. ಯಾವುದಾದ್ರೂ ಒಂದು ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದರೆ ಏನು ತೊಂದರೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಆರ್ಥಿಕ ಹೊರೆ ಬೀಳುತ್ತಿರಲಿಲ್ಲ. ಆದರೆ ಈ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ನಡೆಸ್ಕೊಂಡು ಹೋಗ್ಬೇಕಂದ್ರೆ ಹೊರೆ ಬೀಳುತ್ತಾ ಇದೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳನ್ನು ಸರಿಯಾಗಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಆರ್ಥಿಕ ಹೊರೆ, ಸಾಲಗಳನ್ನು ಮಾಡಿಕೊಂಡು ಬೆಲೆಗಳ ಏರಿಕೆ ಮಾಡ್ಕೊಂಡು ಕುಂತಿದ್ದೀವಿ. ಸೊ ಇದನ್ನು ಅನುಭವಿಸೋದು ನಾವೇ ಕಣ್ರಿ, ಮತ್ತಾರಿಲ್ಲ. ಸೊ ರಾಜಕಾರಣಿಗಳಂತರೂ ಅವರೇನು ಎಷ್ಟು ಮಾಡಬೇಕೋ ಅಷ್ಟು ದುಡ್ಡು ಮಾಡಿ ಇಟ್ಕೊಂಡಿರ್ತಾರೆ, ಅವ್ರಿಗೇನು ತೊಂದರೆ ಆಗೋದಿಲ್ಲ. ಇನ್ನು ತೊಂದರೆ ಆಗೋದು ಸಾಮಾನ್ಯ ಪ್ರಜೆಗಳು, ನಮ್ಮ ನಿಮ್ಮಂಥವರಿಗೆ. ಸೊ ಅದ್ರ ಬಗ್ಗೆ ಗೊತ್ತಿದೆ, ನಾನೇನು ಹೇಳಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ PM Kisan ಇದೇ ಮಾರ್ಚ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಮಾರ್ಚ್ನ ಮೊದಲನೇ ವಾರದಲ್ಲಿ ಡೇಟ್ ಫಿಕ್ಸ್ ಆಗಿಲ್ಲ, ಆದರೆ ಮಾರ್ಚ್ ಮೊದಲನೇ ವಾರ ಅಂತ ತಿಳಿಸಲಾಗಿದೆ. ಹಾಗಾಗಿ ಅತಿ ಶೀಘ್ರದಲ್ಲಿ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬರ್ತಾ ಇರುವಂಥದ್ದು. ಸೊ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ಅಂದರೆ ಬೇಗನೆ ಲಿಂಕ್ ಮಾಡಿಸ್ಕೊಳ್ಳಿ, ಇದು ಅತಿ ಅವಶ್ಯಕ ಆಗಿದೆ. ಸೊ ಮಾರ್ಚ್ ಮೊದಲನೇ ವಾರದಲ್ಲಿ ತಿಳಿದಿದೆ ಅಂತ ಅನ್ಕೊಳ್ತೀನಿ. ಸೊ ಇನ್ನು ಏನೇ ಬೇರೆ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಇನ್ನಿತರ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.